Hi friends, welcome to Joint Family Talent ಚಾನಲ್ಗೆ. ನಾನಿವತ್ತು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. Meesho ಕಂಪ್ನಿಯಿಂದ ಒಂದು ಲಾಂಗ್ ನಕ್ಲೆಸ್ ಹಾರನ ಆರ್ಡರ್ ಮಾಡಿದ್ದೆ, ಅದು ಇವತ್ತು ಬಂದಿದೆ. ನಿಮಗೆಲ್ಲರಿಗೂ ರಿವ್ಯೂ ಕೊಡೋಣ ಅದ್ರ ಬಗ್ಗೆ ಅಂತ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದ್ರ ಜೋಡಿ ಇಯರಿಂಗ್ಸ್ ಕೂಡ ಬಂದಿದೆ. ಇಯರಿಂಗ್ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಅದರ ಲಕ್ಷ್ಮಿ ಮತ್ತು ಮುತ್ತು ಹವಳ ಎಲ್ಲ ಮಿಕ್ಸಾಗಿ ಬಂದಿದೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. Meeshoದಲ್ಲಿ ನಾನು ಆಲ್ಮೋಸ್ಟ್ ಜಾಸ್ತಿನೇ ಆರ್ಡ್ರ್ ಮಾಡ್ತಾ ಇರ್ತೀನಿ ಆವಾಗವಾಗ. ಆದರೆ ಇದು ನನಗೆ ಭಾಳ ಇಷ್ಟ ಆಗಿದ್ದು, ಹಂಗಾಗಿ ನಾನು ಇದರಲ್ಲಿ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿದೆ ಇಯರಿಂಗ್ಸ್ ಅಂತ. ಈಗ ನಾನು ನೆಕ್ಸ್ಟ್ ಒನ್ನು ಲಾಂಗ್ ಹಾರ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಲೆಂತ್ ಇದೆ ಮತ್ತು ಸ್ಯಾರಿ ಒಳಗೆ ವೇರ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಒಂಥರ ಗೋಲ್ಡ್ ಲಾಂಗ್ ಹಾರನೇ ಹಾಕ್ಕೊಂಡಿದ್ವಿ ಅನ್ನೋ ಥರ ಕಾಣ್ತಾ ಇದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ನ ಸೆಂಡ್ ಮಾಡಿರ್ತೀನಿ, ಎಲ್ಲರೂ ಚೆಕ್ ಮಾಡಿ ತೊಗೋಬೋದು. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.